ನರೇಗಾ ಯೋಜನೆ ಅಡಿ ಕೆಲಸ ಪಡೆಯಲು ಮಹಿಳೆಯರ ಪರದಾಟ. ಜಾಬ್ ಕಾರ್ಡ್ಗಾಗಿ ತಿಂಗಳುಗಳ ಹಿಂದೆ ಅರ್ಜಿ ಸಲ್ಲಿಸಿದ್ರು, ವಿತರಣೆ ಮಾಡದ ಪಂಚಾಯಿತಿ ಅಧಿಕಾರಿಗಳು. ಕೆಂಭಾವಿ ಪಟ್ಟಣದ ಸಮೀಪ ಯಕ್ತಾಪುರ್ ಗ್ರಾಮ ಪಂಚಾಯತ್ನಲ್ಲಿ ಅಧಿಕಾರಿಗಳ ಭೇಟಿಗೆಂದು ಬೆಳಗ್ಗೆಯಿಂದಲೇ ತಂಡೋಪತಂಡವಾಗಿ ಗ್ರಾಮ ಪಂಚಾಯಿತಿಗೆ ಆಗಮಿಸಿದ ಮಹಿಳೆಯರು ಪಿಡಿಒ ಮತ್ತು ಆಪರೇಟರ್ ಭೇಟಿಯಾಗಿ 6 ರಿಂದ 7 ತಾಸುಗಳ ಕಾಲ ಕಾದು ಕುಳಿತ ಮಹಿಳೆಯರು. ಸುರಪುರ ತಾಲೂಕಿನ ಯಕ್ತಪುರ ಗ್ರಾಮ ಪಂಚಾಯಿತಿ ಮುಂದೆ ಮಹಿಳೆಯರ ಆಕ್ರೋಶ. Veeresh Takkalaki, Kembhavi, news 81 Kannada.
3 ತಿಂಗಳಾದ್ರೂ ಜಾಬ್ ಕಾರ್ಡ್ ಇಲ್ಲ. ನಮ್ಗೆ ಒಟ್ಟು ಕೆಲಸ ಬೇಕು ಸದ್ ಇಲ್ಲಿ. ಧರಣಿ ಮಾಡ್ತೀರಿ ಇಲ್ಲ ಕುಂತ್ ನಾವು. ನಾವ್ ಏನ್ ಮನೆಗೆ ಹೋಗಲ್ರಿ. ಇನ್ನ ಯಾರು ಗಾಡಿ ಬರ್ತದೆ ಬರ್ಲಾಕ. ಮುಂದಿನ ಮಾತು ಯಾರ ಮನೆಗೆ ಓಟ್ ಕೇಳಕ್ ಬರ್ಲಿ, ಕಾಲ ಮರಿ ಹೊಡಿಬೇಕು ಮನಸ್ಸು ನಾನು ಸುಳ್ಳ ಕೇಳನಿ. ಪಂಚಾಯತ್ ಗೊತ್ತಿಲ್ಲ ಏನ್ ಮಾಡ್ತಾನೆ ಕೇಳ್ತಾರ ನಮಗೆ. ನಾವು ಉತ್ತರ ಏನ್ ಕೊಡ್ಬೇಕು ಗಂಡ್ಮಕ್ಳಿಗೆ? ನಾವು ಈ ಅಧಿಕಾರಿಗಳ ಈ ಒಬ್ರು ಮಾತು ಮರತ್ ಕೊಡಲ್ರಿ ನನಗೆ ಎಲ್ಲೆಲ್ಲಿ.
ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, 560057. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9535257719 ಹಾಗೂ 9448481782 ಮತ್ತು 9620162253.
ನಮ್ 3 ತಿಂಗಳಾದ್ರೂ ಜಾಬ್ ಕಾರ್ಡ್ ಇಲ್ಲ. ಕೆಲಸ ಕೇಳಿದ್ರಿಗೂ ಅವ್ರಿಗೆ ಕೆಲಸ ಕೊಡ್ತಾ ಇರಲ್ಲ. ಆಪರೇಟರ್ ಕೇಳಿದ್ರೆ ಅದೇ ಹೇಳ್ತಾನ, ಒಳಗೆ ಪಿಡಿಯ ಕೇಳಿದ್ರೆ ಅದೇ ಹೇಳ್ತಾನ. ಬರೀ ಇದೇ ಉತ್ತರ ಕೊಡ ಬೇದತನ ಕೊಡ್ತಾರೆ. ಕೆಲಸ ಮಾತ್ರ ಯಾರು ಇಲ್ಲ ಅನ್ನೋದು. ನಮ್ಗೆ ಒಟ್ಟು ಕೆಲಸ ಬೇಕು ಸದ್ ಇಲ್ಲಿ. ನಮ್ಮ ಊರಿಗೆ ಬೇಕು. ಅಲ್ಲಿ ಕೂಲಿ ಕಾರ್ಮಿಕರು ನಮ್ ಕೆಲಸ ನಮ್ಗೆ ಎಲ್ಲಿ ಮುಂದೆ ನಮ್ಗೆ ವಲಸೆ ಹೋಗೋದನ್ನ ಆಗಲ್ಲ. ಮಕ್ಕಳು ಮರಿ ತೊಗೊಂಡ್ ಕೇಸಿ ನಮ್ ಸಣ್ಣ ಸಣ್ಣ ಮಕ್ಳು ಅದಾವ. ನಾವ್ ಹೊಲ ಮನೆ ಇದ್ದವ್ರು ಅಲ್ಲಿದ್ರಾಗ ಹೊಲ ಮನೆ ಇಲ್ಲದ್ರ ಮಂದಿ ಒಟ್ಟು ಮಂದಿ ಸಟ ನಾವ್ ಇಲ್ಲಿ. ನಮ್ಗೆ ಒಟ್ಟು ನಮ್ಮ ಊರ್ ಕೆರೆ ಮನೆ ಕೆಲಸ ಬೇಕು ನಮ್ಗೆ ಒಟ್ಟು ಮಂದಿಗೆ. ಈಗ ಹೆಣ್ಮಕ್ಳಿಗೆ ಕೆಲಸ ಬೇಕು ಮೇನ್ ಇಲ್ಲ ನಮಗ. ನಮ್ಗೆ ಒಟ್ಟು ಆಪರೇಟರ್ ಕಡೆ ನಮ್ಗೆ ನ್ಯಾಯ ಬೇಕು ನಮ್ಗೆ ಒಟ್ಟು ಮಂದಿ ಇದ್ದಾವ ಈಗ.
ಈಗ ನಿಮ್ಮ ಪಂಚಾಯತ್ನಾಗ ಏನಂತಾರಮ್ಮ? ಕೇಳಿದ್ರೆ ಏನಂತಾರ? ಯಾರು ಕೇಳಿದ್ರೆ?
ಒಟ್ಟು ನಾಳೆ ಬಾ ತಾರೀಕು ಬಾ, 5ನೇ ತಾರೀಕು ಬಾ, ಬುಧವಾರ ದಿನ ಬಾ, ಇದೇ ಹೇಳ್ತಾರ ನಮ್ಗೆ.
ಹ್ಮ್.
ಒಟ್ಟು ಹೇಳೋದು ಅವ್ರು ಇಂಥ ದಿನ ಅಂತ ಗ್ಯಾರಂಟಿ ಕೊಡೋಲ್ರು ನಮ್ಗ. ಇವತ್ತು ಬೆಳಗ್ಗೆ ಬಂದ್ರು 8ಕ್ಕೆ ಬಂದ್ ಕುಂತೀರಿ, 8ರಿಂದ ಕರೆಗೆ ಒಬ್ರು ಬಂದಿಲ್ಲ ಹಳ್ಳಿ ಆಫೀಸಿಗೆ.
ಈಗ ಏನು ಮಾಡ್ಬೇಕಂತೀರಿ?
ಈಗ ಏನಿಲ್ಲ, ಧರಣಿ ಮಾಡ್ತೀರಿ ಇಲ್ಲ ಕುಂತ್ ನಾವು. ನಾವೇನು ಮನೆಗೆ ಹೋಗಲ್ರಿ. ಇನ್ನ ಎರಡು ಗಾಡಿ ಬರ್ತದೆ ತಯಾರಿ ಬರ್ಲಾಕ.
ಹ್ಞೂ.
ಈಗ 3-4 ಗಾಡಿ ಮಂದಿ ಆಗಿವ್ರಿ ಸರ್. ಈಗ ಇನ್ನ ಎರಡು ಗಾಡಿ ಮಂದಿ ಗಂಡಾಳು ಬರ್ತಾರೆ, ಹೆಣ್ಣಾಳು ಬರ್ತದ.
ಹ್ಞೂ.
ಗ್ಯಾಸ್ ತರ್ಲಾಕ ಕೇಳಿವ್ರಿ, ಅಡಿಗೆ ಮಾಡಿ ಇಲ್ಲೇ ಉಂಡು ಮಕ್ಕೋತೀರಿ. ಮುಂಜಾನೆ ಅಧಿಕಾರಿಗಳು ತಮ್ದು ಇತ್ತಂದ್ರ ಬಂದು ನಮ್ಗೆ ಏನ್ ಕೊಡ್ತಾರ ಆಫೀಸಿನ ಕೊಟ್ಟು ಹೋಗಲಕ್ಕ. ಒಲ್ಲೆ ಅಂದ್ರ ಅಷ್ಟೇ ಹೋಗಲಕ್ಕ ನಮಗ ಅವರು. ನಮ್ಮ ಊರಾಗ ಏನ್ ಗೆದ್ದಂತ ಅಧಿಕಾರಿಗಳು ಮೆಂಬರ್ಗಳು ಅದಾರ್ರಿ, ಅವ್ರು ಅವ್ರೇ ಆಗ್ಯಾರ ಸಂಗಡ ಕಲ್ತು.
ಹ್ಞೂ.
ನಾನು ಹೇಳ್ತೀನಿ, ಓಟಾಗ ಆತಾಗ ಎಕ್ಕ ಯವ್ವ ಅಂತ ಕಾಡ್ಕೋತಾರ. ಬಂದ್ ಕತ್ತಲಾಗ 500 ದೋನ್ಶ ಕೊಡತ್ತಾರ ನಮ್ ಕೈ ಬಂದ್ ಕೇಸ. ಅದನ್ನು ಸುಳ್ಳು ಹೇಳಂಗಿಲ್ಲ, ತೋಣದು ಕರೆನ ಇದನ್ನ.
ಅದೇ ತಪ್ಪ ಮಾಡಿದ್ ನೋಡ್ರಿ ಸರ್.
ಅದೇ ಅದು ಒಂದೇ ನೋಡ ಓಟ್ ಹಾಕೋ ಕಾರಣ ಅಂದ್ರೆ ಈಗ ಯವ್ವ ಯಾಕ ನೋಡೋ ಅನ್ನೋದು ಕೈ ಮುಗಿದು ನಮ್ ಬಂದ್ ಓಟ್ ಹಾಕಂತಾರ, ಹಾಕುದು ಬಿಡಬಾರ್ದು.
ನಾವ್ ತಗೊಂಡ್ ಹಾಕಿ ನಾವ್ ಕೆಲ್ಸ ಕೇಳಿ ಈ ತರ ಮಾಡ್ಕೊಂಡಿದ್ ನಮ್ಗೆ ಏನ್ ಬೆಲೆನೇ ಇಲ್ರಿ ಒಟ್ಟ.
ನಮ್ಮ ತಪ್ಪ ನಾವು ಹೊಡ್ಕೋಬೇಕು ತಲೆಗಡಿ ತೊಣಕೆ ಆಯ್ತಾ.
ಹ್ಞೂ.
ಮುಂದಿನ ಮಾತು ಯಾರು ಮನೆಗೆ ಓಟ್ ಕೇಳಕ್ ಬರ್ಲಿ, ಕಾಲ ಮರ ಹೊಡಿವಾಗ ನಾನು ಸುಳ್ಳ ಕೇಳನಿ. ಯಾರು ಹೊಡಿಲಿ ಬಿಡಲಿ ಒಟ್ಟ ಅವರು ನಾ ಹೊಡ್ಲಕ್ ತಯಾರಾಗಿನಿ ಸತಿ ಮಾತ್ರ.
ಸರ್, ನಮ್ಮ ಊರಿಗೆ ಕೆಲ್ಸ ಇಲ್ಲ, ಹೆಣ್ಮಕ್ಳಿಗೆ ಕೆಲ್ಸ ಇಲ್ರಿ. ಕೇಳಕ್ ಬಂದ್ರ ನಾಳೆ ಬರ್ರಿ ನಾಳೆ ಬರ್ರಿ, ಪ್ರತಿನಿತ್ಯ ಇದೇ ತರ 3 ತಿಂಗಳ ಮಾಡ್ಯಾರಿ ಸರ.
ಸ್ವಚ್ಛ ಐತಿ ನಿಮ್ಗೆ ಹೇಳ್ತ ನೋಡ್ರಿ. ನಮ್ಮ ಮನ್ಯಾಗ ನಮ್ ಗಂಡದಲ್ಲ ಕುಡಿತಾರ ಇಲ್ಲ ಅಂತ ಹೇಳಲ್ಲ ಅವು.
ನಾವ್ ಹೆಂಗ್ ಮಾಡಾರ ಹೇಳ್ರಿ?
ನಮ್ ಗಂಡದಾರ ನಮ್ಗೆ ಏನೂ ಕೇಳಂಗಿಲ್ರಿ ಅವ್ರು. ಈ ಬರೋ ಸಲ ಅಂದ ಈ 3 ಸಲ ಹತ್ರ ಮನೆ ನಾನು ಜಗ ಮಾಡಕತ್ತಿ ಗಂಡ ಅಂತ ಇಬ್ರು ಕೂಡಿ ಪಂಚಾಯತ್ ಗೊತ್ತಿ ಏನ್ ಮಾಡ್ತಾನೆ ಕೇಳ್ತಾರ ನಮಗ. ನಾವು ಉತ್ತರ ಏನ್ ಕೊಡ್ಬೇಕು ಗಂಡ್ಮಕ್ಳಿಗೆಲ್ಲ? ಅವು ಒಬ್ಬ ಗಂಡ ಮಗ ಸುಮ್ಮ ಸುಮ್ಮ ಮಾಡ್ತಾರ, ಮಂದಿ ಕಡೆ ಕಾಣ್ತಾ ಒಳಗೆ ಏನ್ ನಮಗ ಎಂಟ್ರಿ ಎಲ್ಲ ಬೈತಾರ.
ಹ್ಞೂ.
ಒಟ್ಟು ಬೇಸಬೇಕು ಈ ಅಧಿಕಾರಿಗಳ. ಈ ಒಬ್ರು ಮರದ್ ಕೊಡಲ್ರಿ ನನಗೆ ಎಲ್ಲೆಲ್ಲಿ. ನಮ್ ಮರದ್ ಬೇಕಾ ಇಲ್ಲ ಅಂತ ಅಷ್ಟೇ ಹೇಳ್ರಿ ನಮಗ.
ಹ್ಞೂ.
ನಮ್ ಬೊಮ್ಮನಹಳ್ಳಿ ಮಂದಿಗೆ ನಮ್ ಮರದ ಅದ ಇಲ್ಲ ಅಷ್ಟೇ ಬೇಕು ನಮಗ.
ಹ್ಞೂ.
ಮನಸ್ಸತ್ವ ಆರ್ ಇತ್ತು ಅಂದ್ರ ಅವ್ರ ಅಕ್ಕಂಗಾರ ಇದ್ರು ಅಂದ್ರ ಅವ್ರ ಮರದ ಇಟ್ಕೊಂಡು ಬಂದ್ ಬೆಳಗ್ಗೆ ನಂಗೆ ಏನ್ ಮರದ ಕೊಟ್ಟು ಹೋಗ್ಲಿ ನನಗ. ಒಲ್ಲೆ ಅಂದ್ರು ಯಾರು ನಾನು ಬರ್ಬೇಕಾಗಿಲ್ಲ. ಪಂಚಾಯತಿ ಕೀಲಿ ಹಾಕ್ತೀನಿ, ಮುಳು ಬಡ್ತೀನಿ. ಹೆಚ್ಚು ಕಮ್ಮಿ ನಾಳೆ ಮುಂಜಾನೆ 10 ತನಕ ಟೈಮ್ ಕೊಡ್ತೀನಿ. ಇಲ್ಲ ಡೀಸೆಲ್ ತಸ್ಕಿ ಡೀಸೆಲ್ ಹೋಗಿ ಬೆಂಕಿ ಹಚ್ಬಿಡ್ತೀನಿ ಗಟ್ಟಿ. ನಾ ಮಾತ್ರ ಇದನ್ನ ಎರಡಾಗ ಒಂದ್ ಮಾಡಲಕ್ಕ ಅವ್ರು ನನಗ. ಡೀಸೆಲ್ ಏನ್ ಸೂರ್ತಿಗಲ್ಲ, ಇಲ್ಲ ಕೆಂಪಚ್ಚದ ಒಂದ್ ಬ್ಯಾರಲ್ ತರ್ತೀನಿ, ಉರಿ ಉಗ್ಗಿ ಬಿಡ್ತೀನಿ, ಉಗ್ಗಿ ಹಚ್ಬಿಡ್ತೀನಿ ಪುರಾನೆ. ನನ್ನ ಮನಸ್ಸಿಗೆ ನಾನು ಕಾಕಾಗಿ ನಾ ಅಂದಿನ ಕರ್ತಿದ್ದೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.